ಅಣ್ಣ ಒಂಚೂರು ಹಿಂದ್ ಬಂದ್ಬಿಡೋಣ. ಆರಾಮಣ್ಣ.
ಈ ಕಡೆ ಈ ಕಡೆ.
ಏ
ಹಣ್ಣು ರೀ, ಹಣ್ಣು ರೀ.
ಇಲ್ಲ ಇಲ್ಲ, ಕೊಡ್ತೀವಿ, ಲೈವ್ ಕೊಡ್ತೀವಿ, ಲೈವ್ ಕೊಡ್ತೀವಿ ನಿಮ್ಗೆ. ಅದೇ ಅದೇ. ಹಾ
ಅನ್ನ ತಿಂದೀವ್ರಿ.
ಸರ್ ಹುಷಾರು ಅಣ್ಣ, ಒಂಚೂರು ಸೈಡ್ ಕೊಡ್ರಿ.
ಸೈಡ್ ಆಗ್ರಿ ನೀವು ಮುತ್ಯ.
ಸರ್ ಸರ್ ಈ ಕಡೆ Nikhil sir,
Nikhil sir,
sir Nikhil sir.
Nikhil sir, Nikhil sir,
Sir sir camera side ಥೋಡಾ.
Nikhil sir.
ಅಣ್ಣ ಫೋನ್ ಫೋನ್.
ಮತ್ತ ನಿಮ್ ತಂದೆಯವ್ರು ಇದ್ದಾಗ ಬಿ ನಿಮ್ ತಂದೆಯವರೇ ನಮಗ್ ಸಹಾಯ ಮಾಡ್ಯಾರ.
ಏ ಮಮ್ಮ, ಮಮ್ಮ ಈ ಕಡೆ ಬಾಯ್.
ಹೇಳ್ರಿ ಹೇಳ್ರಿ ಮಮ್ಮ ಹೇಳ್ರಿ.
ಮಾಡ್ಸೋಣ.
ಮಾಡ್ತಾರೆ ಸರ್.
ಇಲ್ಲಿ ಕೇಂದ್ರ ಸರ್ಕಾರದ ಕಡೆನೂ ಒತ್ತಾಯ ಮಾಡೋಣ, ಬಹಳ ಗಟ್ಟಿ ಧ್ವನಿಯಲ್ಲೇ ಮಾತಾಡೋಣ. ಇಲ್ಲಿ ರಾಜ್ಯ ಸರ್ಕಾರದ್ದು ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ಇವತ್ತಿದೆ ಹೊಣೆಗಾರಿಕೆ. ಅವ್ರನ್ನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದು ಇವತ್ತು ಪ್ರೆಸ್ ಮೀಟ್ ಮಾಡ್ತೀನಿ, ಅಡ್ರೆಸ್ ಮಾಡ್ತೀನಿ. ಪ್ರೆಸ್ ಪತ್ರಿಕಾಗೋಷ್ಠಿ ಕರೆದಿ ಮಾತಾಡ, ಅಲ್ಲೂ ಮಾತಾಡ್ತೀನಿ. ಕಲಬುರ್ಗಿಗೆ ಹೋಗಿದ್ದೆ ನಿನ್ನೆ, ಅಲ್ಲೂ ಎಲ್ಲ ಇದೇ ಪರಿಸ್ಥಿತಿ. ತೊಗರಿ ಸಂಪೂರ್ಣ ನಾಶ, ತೊಗರಿ, ಉದ್ದು, ಹೆಸರು ಏನು.
ಹಾ, ನಾಶ ಇದೆ ಸರ್. ಅಲ್ಲಿ
ಇಲ್ಲಿ ಬೀದರಲ್ಲಿ ನಿಮ್ಮಲ್ಲಿ ಸ್ವಲ್ಪ ಸೋಯಾ ಜಾಸ್ತಿ ಬೆಳಿತೀರಿ, ಕಲಬುರ್ಗಿ
ಕುಂದ್ರಣ್ಣ.
ಜಾಸ್ತಿ ಆಗ್ತದೆ.
ಕಲಬುರ್ಗಿಗೆ ಸೋಯಾ ಬೆಳಿತೀರಿ, ಹತ್ತಿನೂ ಬೆಳಿತೀರಿ.
ಹತ್ತಿನೂ ಬೆಳಿತೇವ್ರಿ, ತೊಗರಿನೂ ಸೋಯದ ತೊಗರಿ ಹಾಕ್ತೇವ್ರಿ.
ನಾವ್ ಇದ್ದಾಗ ಪೂರಾ ಸಾಲ ಮನ್ನಾ ಮಾಡಿಲ್ಲ.
ಮಾಡಿರಿ ಮಾಡಿ ಮಾಡಿರತ್ ನಾವ್ ಹೇಳ್ಕೊಲತ್ತೀವ. ನಿಮ್ ತಂದೆಯವ್ರ ಇದ್ದಾಗ ನಮಗ್ ಸಹಾಯ ಮಾಡ್ಯಾರ, ಈಗನೂ ಉಳಿಸ್ಕೋರಿ
ಅದು ಎಲ್ಲ ಕಡೆ ಇದೆ ತರ. ಈಗ ಉಳಿಸ್ಕೊಳ್ಳಿ ಅಂತ ಎಲ್ಲ ಕಡೆ ನೀವು ಚಪ್ಪಲಿ ಬಿಟ್ಬಿಟ್ರೆ ಆರಾಮಾಗಿ.
ಸರ.
Sir sir
ನಿಮ್ ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು. ಮತ್ ರೈತರಿಗೆ ನೋಡಿನವ್ರು ಅವರೇ. ಅದ್ರ ಮೇಲೆ ಏನದ ಅಂದ್ರ ಈಗ ನಮ್ಮ ಇವ್ರು ನಮ್ಮ ಕುಮಾರಣ್ಣವ್ರೇ ಮಾಡಿದ್ದೆಲ್ಲ ಇದು. ನಮ್ಮ ಬಂಡೆಪ್ಪ ಸಾಬ್ರು ಎಲ್ಲ ಏನದ ಅಂದ್ರೆ ಬಹಳ ಹಿಂಗೆ ಎಲ್ಲ ಬಂದ್ ತೋರಿಸಿದ್ರು, ಎಲ್ಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು ನಮ್ದು. ನೀವು ಏನಾರ ಮಾಡಿ ಮಾಡ್ಸಪ್ಲೆ ಮಾಡಿದ್ರೆ ನಾವು ಉಳಿತೇವು, ಇಲ್ಲಾಂದ್ರೆ ಹಿಂಗೆ ಹೊಲ ಮಾರ್ಕೋತ ತಿನ್ಕೋತ ನಡೆಯದೆ.
ಇಲ್ಲ ಈಗ ಏ ಇಲ್ಲ ಇಲ್ಲ, ಏನ್ ಬೇಕಾಗಿಲ್ಲ.
ನಿನ್ನೆ ನಿನ್ನೆ A P M C yard ಹೋದಾಗ ರೈತರ ಜೊತೆ ಸಂವಾದ ಆಯ್ತಣ್ಣ. ಕುಮಾರಣ್ಣ ಅವರು ಡೆಲ್ಲಿಯಿಂದ ಮಾತಾಡ್ತೀನಿ, ರೈತರು ಕನೆಕ್ಟ್ ಮಾಡುವಂದ್ರು, ಮಾತಾಡ್ಸಿದೀನಿ. ಒಂದು ಮೆಮೊರೆಂಡಮ್ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದಾನು ಕೇಂದ್ರಕ್ಕೆ ಮೆಮೊರೆಂಡಮ್ ಅವರು ಕೊಡಬೇಕು.
ಬರ್ರಣ.
ನೀವು ನಮಗೊಂದು ಅರ್ಜಿ ಕೊಟ್ಟಿರಿ, ಆ ಅರ್ಜಿ
ಕೊಡ್ತೇವ್ ಸರ್. ಇಲ್ಲ ನೋಡಿ ಸರಿ ಆಯ್ತು.
ಪರ್ ಎಕರು ಆರ್ ಸಾವಿರ ಎರಡ್ನೂರು ರೂಪಾಯಿ ಲಾಸ್ಟ್. ಯಾರಾದ್ರೂ ಅಧಿಕಾರಿಗಳು ಬಂದು ನೋಡ್ಬೇಕು, ತೋರಿಸಿದ ಅಧಿಕಾರಿಗಳು. ಈಗ ಯಾವಾಗ ಏನು ಕುಮಾರಸ್ವಾಮಿ ಸಾಹೇಬ್ರಿದ್ರು, ನಮ್ಮ ಬಂಡೆಪ್ಪ ಸಾಹೇಬ್ರಿದ್ರು ಅಗ್ರಿಕಲ್ಚರ್ ಮಿನಿಸ್ಟರ್. ಆ ಟೈಮ್ನಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಒಂದು ಸಭಾ ನಡೀತು. ಎಲ್ಲಿ?
ಇವ್ರ ಮನಿ ಬಾಜುದಾಗ ಮನಿ ಬಾಜು
ಡಿ ಸಿ ಆಫೀಸ್ನಾಗ. ಡಿ ಸಿ ಆಫೀಸ್ನಾಗ ಆ ಒಳಗೆ ನಾವ ನಾವು Bidar ಗುಲ್ಬರ್ಗ ಬಾಯಿಲಿಂದ ನೀರ್ ತಗೊಂಡು ನಾವು ಅಗ್ರಿಕಲ್ಚರ್ ಮಾಡ್ತೇವೆ, ನಮಗೆ ಕರೆಂಟ್ ಬಿಲ್ ಕೊಡಬಾರ್ದು ಅಂತ ಬಂದ್ ವಿಷಯ ಸರ್ ನೆನಪದ ತಮ್ಗೆ.
ಗೊತ್ತದ ಗೊತ್ತ ಗೊತ್ತದ.
ಅವ್ರಂದ್ರು ನಡ್ ಹೋಗಾರಿ ಅಂತಂದು ಬೆಂಗಳೂರು ಕರ್ಕೊಂಡು ಹೋದ್ರು. ಓ ಕುಮಾರಣ್ಣ ಅವ್ರ ಏನದ ಅಂದ್ರೆ ಅಷ್ಟು ಮಂದಿ ಏನದ ಅಂದ್ರೆ ಕರೆಂಟ್ ಬಿಲ್ ಕರೆಂಟ್ ಬಿಲ್ ಮನ್ನಾ ಮಾಡು.
ಸಾಲ ಮನ್ನಾ ಕರೆಕ್ಟ್.
ಇದು ಒಂದು ಶ್ರೇಷ್ಠ ಒಂದು ನಮ್ಮ ಬಂಡೆಪ್ಪ ಸಾಹೇಬರು ಮಾಡಿದ ಒಂದು ಕರ್ತವ್ಯ. ಕುಮಾರಸ್ವಾಮಿ ಅವರು ಮಾಡಿದ್ದು ಇದು ದೊಡ್ಡ ಕಾರ್ಯ ಇದು. ಯಾಕಂದ್ರ ನಾ ಅದು ಕ್ಲಿಯರ್ ಮಾಡಿದೆವು ನಾವು. ಈ ನಾವು ಯಾಕ ಕೊಡ್ಬೇಕು? ನಮ್ಮ ಹೊಲ್ದಾಗ ನಾವು ಬಾಯಿ ತಳ್ಕೊಂಡು ನಾವು ರೊಕ್ಕ ಹಾಕಿ ನಾವು ಮಾಡಿದ್ದು ನೀವು ಕೊಡ್ಬೇಕಾ? ಈಗ ಕೃಷ್ಣ ಅದ, ತುಂಗಭದ್ರ ಅದ ಅಂತವ್ರು ಯಾರು ಅದು ಯಾರಿಗೆ ಯಾರು ರೊಕ್ಕ ಕೊಟ್ಟಾರೆ? ಅಲ್ಲ, ನೀವು ರೊಕ್ಕ ಖರ್ಚ ಕರೋಡ್ ರೂಪಾಯಿ ಖರ್ಚು ಮಾಡಿ ನೀವು ಮಾಡಿರಿ, ಅವ್ರಿಗೆ ಫ್ರೀ
ನಾವು ಬಾಯಿ ಹೊಡೆದು ನಾವೇ ಕರೆಕ್ಟ್ ತಗೊಂಡು
ಅದು ಒಂದ್ ದೊಡ್ಡ ಸಬ್ಜೆಕ್ಟ್ ಅದ, ಗೊತ್ತದ ಗೊತ್ತದ.
ಕೊಡ್ತೀರಿ ಹೆಂಗೆ ನಿಮ್ದು ಅಂತ ಸಾಹೇಬರು ವಾದ ಮಾಡಿದ್ರು ಅಲ್ಲಿ.
ಅದು ನೀವು ಕೇಳೋದು ಕರೆಕ್ಟ್ ಅದ. ಯಾಕಂದ್ರೆ ನೀರಾವರಿಗೆ
ಸರ್ ಸರ್ ಅದು ಹಿಡ್ಕೊಂಡು ನೋಡ್ರಿ.
ಎಲ್ಲ ಒಣಗೋಗಿದೆ ನೋಡ್ದೆ ಅಣ್ಣ, ನಿನ್ನೆನೂ ನೋಡ್ದೆ, ಎಲ್ಲ ಎಲ್ಲ ಗೊತ್ತು ನನಗೆ, ಗೊತ್ತು.
ಈಗ ಇನ್ನೊಂದು ಬಿಡಿ ಸರ್, ನಾ ನೋಡಿದ ಮಟ್ಟಿಗೆ ಸರ ಸಾಹೇಬ್ರೆ,
ನಿನ್ನೆ ಎಲ್ಲ ನಾನು ಅಫ್ಜಲ್ಪುರದಲ್ಲೆಲ್ಲ ನೋಡ್ಕೊಂಡು ಎಲ್ಲ
ಹಾ ರೀ, ಇದ್ರ ಬೇರೆ ಒಳಗೆ ಹೋಗ್ಯ ಸರ್.
ಇವರೇ ನಾನು ಈ ವರ್ಷ ಹೋರಾಟ ಮಾಡ್ಕೋತಾ ಬಂದೀನಿ ಅತಿವೃಷ್ಟಿ ಅನಾವೃಷ್ಟಿದಾಗ. ಆದ್ರೆ ಇವತ್ತಿನ ದಿನ ಹತ್ತು ರೂಪಾಯಿ ಯಾರಲ್ಲಿ ಇದ್ರೊಳಗೆ ಬಂದಿಲ್ಲ. ಇದು ನೆನ್ಪಿಟ್ಕೋರಿ ನೀವು, ನೆನ್ಪಿಟ್ಕೋರಿ.
ಯಾರ ಅಕೌಂಟ್ ಬಿದ್ದಿಲ್ಲ ಸರ್ ಇದು ದುಡ್ಡು.
ನಿಮ್ಗೆ ಹೇಳ್ತಾ ಕೇಳ್ರಿ.
ಯಾರಿಗ್ ದುಡ್ಡು ಬಂದಿಲ್ಲ,
ಮತ್ತೆ ನೀವು ಶಾಗಂಜಾಗ ನೋಡ್ಬೋದು, ಶಾಗಂಜದಾಗ ಹುಣಸೆ ಗಿಡದಲ್ಲಿ ಒಂದು ರೋಡ್ ಅದ ನೋಡಿ, ಬ್ರಿಡ್ಜ್ ಅದ.
ರೈತರ ಅಕೌಂಟ್ ಬೀಳಲ್ಲ.
ಆ ಬ್ರಿಡ್ಜ್ ಬಲ್ಲೂ ಏನದ ಅಂತಂದ್ರೆ ಆ, ಅತಿವೃಷ್ಟಿದ ಮಾಡಿದ ಅಂತ ಬರ್ತಾರೆ. ದಯಮಾಡಿ ಅದಕ್ಕೆ ಯಾವ ರೀತಿ ಒಂದು ರೈತರ ಖಾತೆದ ರೊಕ್ಕ ಹಾಕ್ತೀರಿ, ಏನ್ ಹಾಕ್ತೀರಿ, ಅದು ನಿಮ್ಗೆ ಬಿಟ್ಟು ವಿಷಯ.
ಅಣ್ಣ, ನಿಮ್ದೆಲ್ಲ ನೋಡ್ಕೊಂಡು ನಮ್ ಪಾರ್ಟಿ ಕಡೆಯಿಂದ ಫುಲ್ ವಿಧಾನಸೌಧದಾಗ ಹೋರಾಟ ಮಾಡ್ಲಕ್ಕ ಅದಕ್ಕೆಲ್ಲ ಹೇಳ್ತೇವೆ ಬರ್ರಿ.
ಮಾಡ್ರಿ ಮಾಡ್ರಿ, ಖರೆ
ಮಾಡ್ರಿ.
ಹಾ,
ರೈತರ ಖಾತೆದ ರೊಕ್ಕ ಬರಪ್ಲೆ ಮಾಡ್ರಿ.
ಒಂದ್ ಹೇಳಕ್ ರೈತರು ಬೇಕಂದ್ರೂ ನಾವ್ ಬರ್ಲಾಕ್ ರೆಡಿ ಇದ್ದೇವ್.
ಅದು ನಾವು ಹೋರಾಟ ಮಾಡ್ರಿ ನೀವೆಲ್ಲ ಸರ್.
ಇಲ್ಲ ಇಲ್ಲ, ಮಾಡಾರಿ, ಕರ್ಕೊಂಡ್ ಹೋಗಾರಿ ಹೋಗಾರಿ.
ನಮ್ ಸರ್ ಹೇಳಿದೇವ್ ನಾವು.
ಹಾ,
ಸರ್.
ಅದೇ ಅದೇ ಅದೇ. ಓ, ಅದು
ಏ ಏನ್ ಬರ್ಬೇಕಾಗಿತ್ತು ರೈತರಿಗೆ ಅದ್ರಲ್ಲಿ ನೂರು ಕೋಟಿನೇ ಬಂದಿಲ್ಲ.
ಬರೇ ಗೊತ್ತದಾರ ಸರ್.
ಅದು ಕಳೆದ ವರ್ಷ
ಏನ್ ಬಂದ್ರ ಭಾಲ್ಕಿ ಅಡ್ಡೆ ಹೊಂಟದ, ಭಾಲ್ಕಿ ಹೊಂಟದ, Bidar ಹೊಂಟದ, Bidar ತಾಲೂಕ ಬಂದಿಲ್ಲ, ಭಾಲ್ಕಿ ಅಡ್ಡೆ ಹೊಂಟದ.
ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ. ಇನ್ಶೂರೆನ್ಸ್ ಬಂದಿಲ್ಲ, ಇನ್ಶೂರೆನ್ಸ್ ಬಂದಿಲ್ಲ.
ಆಯ್ತು ಬರ್ರಿ.
ಇದೇ ಲೈನ್ ಹಿಂಗೆ ಹೋಗ್ತದೆ ಸರ್, ಎಲ್ಲ ಎಲ್ಲ ಹಿಂಗೆ.
ಅಣ್ಣ, ಒಂಚೂರು ಹಿಂದೆ ಬರೋಣ ಸ್ವಲ್ಪ.
ಅವ್ರಿಗೊಂದ್ ಸ್ವಲ್ಪ ತುಂಬಿಸ್ಕೊಂಡ್ಬಿಡ್ರಿ, ಅವ್ರಿಗೊಂದ್ ಸ್ವಲ್ಪ ತುಂಬಿಸ್ಕೊಂಡ್ಬಿಡ್ರಿ. ಆಮೇಲೆ ನೀನ್ ಹಿಂಗ್ ಅಂದ್ಬಿಟ್ರೆ ಅವ್ರ ಆಮೇಲೆ ನಾವು ಮಾಡಿ ಬೋರ್ಡ್ ಆಯ್ತಮ್ಮ, ಮಾಡಿಸ್ತೀವಿ.